ಹಾಯ್ ಗೆಳೆಯರೇ, ನಾನು ನಿಮ್ಮ ಮಾಸ್ಟರ್ ವೀರು ಅಕಾಡೆಮಿಯಿಂದ kset ಪರೀಕ್ಷೆಗೆ ಸಂಬಂಧಿಸಿದಂತೆ ಅರ್ಹತೆ ಪಡೆದ ಅಭ್ಯರ್ಥಿಗಳಿಗೆ ಮೂಲ ದಾಖಲಾತಿ ಪರಿಶೀಲನೆಗೆ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ದಿನಾಂಕವನ್ನು ಪ್ರಕಟಿಸಿದ್ದಾರೆ. ಅವರು ಈ ಆಲ್ರೆಡಿ ಅರ್ಹತೆ ಪಡೆದ ಅಭ್ಯರ್ಥಿಗಳ ಒಂದು ಮೂಲ ದಾಖಲಾತಿಯನ್ನು ಪರೀಕ್ಷೆಗೊಳಪಡಿಸಿ, ಅಂದರೆ ಅವುಗಳನ್ನು ದಾಖಲಾತಿಯನ್ನು ಪರಿಶೀಲಿಸಿದ ನಂತರ ನಿಮಗೆ ಅರ್ಹತಾ ಪಟ್ಟಿಯನ್ನು ಕೊಡ್ತಾರೆ. ಹಾಗಾಗಿ ನಿಮಗೆ ಮಾರ್ಕ್ಸ್ ಕಾರ್ಡನ್ನು ಇಶ್ಯೂ ಮಾಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಅವರೊಂದು ಪ್ರಕಟಣೆ ಹೊರಡಿಸಿದ್ದಾರೆ. ಇದು ನಿಮಗೆ 11-9-2023 ಅಧಿಸೂಚನೆಯನ್ನು ಹೊರಡಿಸಿದರು. 30-9-2023ರಂದು ನಿಮಗೆ ಅರ್ಜಿ ಸಲ್ಲಿಸೋಕ್ಕೆ ಅವಕಾಶವನ್ನು ಕೊಟ್ಟರು. 13-1-2024 ಪರೀಕ್ಷೆಯನ್ನು ನಡೆಸುವಂತೆ ಕೆಇದವರು ನಡೆಸಿದರು. 2-5-2024 ಅಂತರ್ಜಾಲದಲ್ಲಿ ಪರೀಕ್ಷೆಗೆ ಸಂಬಂಧಪಟ್ಟಂಗೆ ಪ್ರಕಟಣೆ ಮಾಡಿದರು. ಮತ್ತು 28-5-2024 ತಾತ್ಕಾಲಿಕ ಅರ್ಹತೆ ಪಟ್ಟಿಯನ್ನು ಪ್ರಕಟಿಸಿದ್ದಾರೆ ಆಲ್ರೆಡಿ ಇವಾಗ ಅವರು. ಅದಕ್ಕೆ ಸಂಬಂಧಪಟ್ಟಂಗೆ ಈ ಮೂಲ ದಾಖಲಾತಿಗಳನ್ನು ಅನುಬಂಧ 1ರಲ್ಲಿ ಯಾವತ್ತು ನಾವು ಒಂದು ಈ ನಿಮ್ಮ ಮೂಲ ದಾಖಲಾತಿಯನ್ನು ಪರಿಶೀಲಿಸ್ತೀವಿ ಅನ್ನೋದನ್ನು ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಅವರ ಒಂದು KE ಬೋರ್ಡಲ್ಲಿ ಈ ವೆಬ್ಸೈಟಲ್ಲಿ ಇವಿದ್ದಾವೆ. ಅದಕ್ಕೆ ಸಂಬಂಧಪಟ್ಟಂಗೆ ಆ ಸಬ್ಜೆಕ್ಟ್ನವರು ಆ ಡೇಟಿಗೆ ಹೋಗಿ ಪರಿಶೀಲನೆಗೆ ಒಳಪಡುವಂತೆ ಕೆಲಸವನ್ನು ಮಾಡಬೇಕಾಗತ್ತೆ. ಅದರಲ್ಲಿ ನಿಮಗೆ ನಾನು ಎಕ್ಸಾಂಪಲ್ ಆಗಿ ಎರಡನ್ನು ಹೇಳ್ತೀನಿ. 18-5-2024 ಸಂಬಂಧಪಟ್ಟಂಗೆ ರಾಜ್ಯಶಾಸ್ತ್ರ ಮತ್ತು ಇತಿಹಾಸ ಸೆಲ್ ನಂಬರ್ 1ನಲ್ಲಿರುತ್ತೆ. ನೀವು ರಾಜ್ಯಶಾಸ್ತ್ರ ಮತ್ತು ಇತಿಹಾಸದವರು 18ನೇ ತಾರೀಕಿಗೆ ನಿಮ್ಮ ಮೂಲ ದಾಖಲಾತಿಗಳನ್ನು ತೊಗೊಂಡ್ಬಿಟ್ಟು ಒಂದು ಅವರು ನೀಡಿರುವ ಕೊಠಡಿಗೆ ಹೋಗಿಬಿಟ್ಟು ನೀವು ಅಲ್ಲಿ ದಾಖಲಾತಿಯನ್ನು ಪರಿಶೀಲನೆಗೆ ನಿಗದಿಪಡಿಸಿರುವ ದಿನಾಂಕಕ್ಕೆ ತೊಗೊಂಡು ಹೋಗಬೇಕು. ಅದರಲ್ಲಿ ಮಾರ್ಗಸೂಚಿಗಳು: ಮೂಲ ದಾಖಲಾತಿ ಪರಿಶೀಲನೆಗೆ ಹಾಜರಾಗುವ ಅಭ್ಯರ್ಥಿಗಳು ನಿಗದಿಪಡಿಸಿರುವ ದಿನಾಂಕದೊಳಗೆ ಹಾಜರಾಗತಕ್ಕದ್ದು. ಆ ದಿನಾಂಕದಲ್ಲಿ ಹಾಜರಾಗಬೇಕು. ಈ ಅಭ್ಯರ್ಥಿಯು ಹಾಜರಾಗದೇ ಇದ್ದಲ್ಲಿ, ಅಂದರೆ ಇತರೆ ಯಾವುದೇ ದಿನಾಂಕದಲ್ಲಿ ಹಾಜರಾಗಲಿಕ್ಕೆ ಅವರಿಗೆ ಅವಕಾಶ ನೀಡಲಾಗುವುದಿಲ್ಲ. ಹಾಗಾಗಿ ಮೂಲ ದಾಖಲಾತಿ ಅರ್ಜಿಯಲ್ಲಿ ಸಲ್ಲಿಸಿರುವಂಥ ಅವೆಲ್ಲ ಕೊನೆಯ ದಿನಾಂಕದೊಳಗೆ ಇರಬೇಕು. ಅಭ್ಯರ್ಥಿ ಮೂಲ ದಾಖಲಾತಿ ಸಮಯದಲ್ಲಿ ಕಡ್ಡಾಯ ಮೂಲ ದಾಖಲಾತಿಗಳನ್ನು ಹಾಜರುಪಡಿಸಬೇಕು. ಅದಕ್ಕೆ ಸಂಬಂಧಪಟ್ಟಂಗೆ ಪರೀಕ್ಷೆಯ ಪ್ರವೇಶ ಪತ್ರ, ಜಾರಿಯಲ್ಲಿರುವ ಆಧಾರ್ ಕಾರ್ಡ್, ಗುರುತಿನ ಚೀಟಿ, ಸ್ನಾತಕೋತ್ತರ ಪದವಿಯ ಎಲ್ಲ ವರ್ಷಗಳ ಸೆಮಿಸ್ಟರ್ಗಳ ಅಂಕಪಟ್ಟಿಗಳ ಪ್ರಮಾಣ ಪತ್ರಗಳನ್ನು ನೀವು ಕಡ್ಡಾಯವಾಗಿ ಸಲ್ಲಿಸಬೇಕಾಗುತ್ತೆ. ಅವು ಮೂಲ ದಾಖಲಾತಿಗಳೇ ಆಗಿರಬೇಕು. ನೀವು ಯಾವುದೇ ಜೆರಾಕ್ಸ್ ಗಿರಾಕ್ಸ್ ಅಂತ ತೊಗೊಂಡು ಹೋದರೆ ನಡೆಯೋದಿಲ್ಲ. ಆಮೇಲೆ ಜೆರಾಕ್ಸ್ ಪ್ರತಿಯನ್ನು ಅವಕಾಶ ಕೊಡ್ತಾರೆ.
ನೆನಪಿರಲಿ. ಮತ್ತು ಅರ್ಜಿಯಲ್ಲಿ ನೀವು ಕೋರಿರ್ತೀರಿ ಮೀಸಲಾತಿಯನ್ನು, ಆ ಮೀಸಲಾತಿಗೆ ಸಂಬಂಧಪಟ್ಟಂಗೆ ಆ ಯಾವ ಫಾರ್ಮ್ನಲ್ಲಿ ಹೇಳ್ತಾರೋ ಆ ಫಾರ್ಮ್ನಲ್ಲಿ ಅವ್ರು ರೆಡಿ ಇರಬೇಕು. ಅದೇ ಫಾರ್ಮ್ನಲ್ಲಿ ಅವ್ರಿಗೆ ತೊಗೊಂಡೋಗಿ ಕೊಡಬೇಕಾಗತ್ತೆ. ವಿಕಲಚೇತನರು ಇರ್ಬೋದು ಅಥವಾ ಲಿಂಗಕ್ಕೆ ಸಂಬಂಧಪಟ್ಟಂಗೆ ಮೀಸಲಾತಿ ಕೋರಿದವರು ಇರ್ಬೋದು. ಇವೆಲ್ಲವನ್ನು ನೀವು ಸರಿಯಾಗಿ ಕೊಟ್ಟಿರುವಂಥ F4ಗೆ ಕೊಟ್ಟಿರುವಂಥ ಸೂಚನೆಗಳನ್ನು, ಮಾರ್ಗಸೂಚಿಗಳನ್ನು ಸರಿಯಾಗಿ ಅಳವಡಿಸ್ಕೊಂಡ್ಬಿಟ್ಟು ಎಲ್ಲರೂ ನಿಮ್ಮ ಮೂಲ ದಾಖಲಾತಿಗಳನ್ನು ತೊಗೊಂಡ್ಬಿಟ್ಟು ಅವರು ನಿಗದಿಪಡಿಸಿರುವ ದಿನಾಂಕಕ್ಕೆ ನೀವು ಹಾಜರಾಗಬೇಕಾಗುತ್ತೆ. ಅಂದಾಗ ನಿಮ್ಮ ದಾಖಲೆಗಳನ್ನು ಸರಿಯಾಗಿ ಪರಿಶೀಲನೆ ಮಾಡಿ ನಿಮಗೆ ಒಂದು ಅವಕಾಶನ ಕೊಡ್ತಾರೆ. ನೆಕ್ಸ್ಟ್ ಸೂಚನೆಗಳು ನೋಡಿರಿ. ಅಭ್ಯರ್ಥಿಗಳು ಸಲ್ಲಿಸಿರುವ ಮಾಹಿತಿ ದಾಖಲಾತಿಗಳು ಸುಳ್ಳಾಗಿದ್ದಲ್ಲಿ ಅಥವಾ ತಿದ್ದುಪಡಿ ಇದ್ದಲ್ಲಿ ಇಂಥ ಅಭ್ಯರ್ಥಿಗಳಿಗೆ ಅವರು ಮುನ್ಸೂಚನೆ ಇಲ್ಲದೆ ರದ್ದುಗೊಳಿಸ್ತಾರೆ, ರದ್ದುಗೊಳಿಸುವಂಥ ಅವಕಾಶವನ್ನು ಕೊಡ್ತಾರೆ. ಮೂಲ ದಾಖಲಾತಿ ಪರಿಶೀಲನೆಯ ಅಭ್ಯರ್ಥಿಯು ಖುದ್ದಾಗಿ ಹಾಜರಾಗತಕ್ಕದ್ದು. ನೋಡಿರಿ, ಬೇರೆದವ್ರಿಗೆ ಅವಕಾಶ ಇರುವುದಿಲ್ಲ, ಅವರೇ ಮೂಲ ಖುದ್ದಾಗಿ ಹೋಗಬೇಕಾಗತ್ತೆ. ಅಭ್ಯರ್ಥಿಗೆ ನಿಗದಿಪಡಿಸಿರುವ ದಿನಾಂಕದಲ್ಲಿ ಅಭ್ಯರ್ಥಿ ಮೂಲ ದಾಖಲೆ ಪರಿಶೀಲನೆಗೆ ಹಾಜರಾಗತಕ್ಕದ್ದು. ಅಂಥ ಅಭ್ಯರ್ಥಿಗಳಿಗೆ ಮಾತ್ರ ಅವಕಾಶ ನೀಡಲಾಗುವುದಿಲ್ಲ. ಅಂದರೆ ಬೇರೆ ಅಭ್ಯರ್ಥಿಗಳಿಗೆ ಬೇರೆ ಸಮಯದಲ್ಲಿ ಅವಕಾಶವನ್ನು ನೀಡೋದಿಲ್ಲ. ಮತ್ತು ಪ್ರಮಾಣ ಪತ್ರ ಸಲ್ಲಿಸುವ ಮತ್ತೊಂದು ಅವಕಾಶ ನೀಡಲಾಗುವುದಿಲ್ಲ. ಮತ್ತೊಮ್ಮೆ ನೀವು ತೊಗೊಂಡು ಹೋಗ್ತೀನಿ, ನಾನು ಅದನ್ನು ಮಾಡ್ಕೊಂಬರ್ತೀನಿ ಅಂದರೆ ಅದು ನಿಮಗೆ ಅವಕಾಶವನ್ನು KE ಬೋರ್ಡ್ನವರು ಕೊಟ್ಟಿಲ್ಲ ನಿಮಗೆ, ನೆನಪಿರಲಿ. ಅಭ್ಯರ್ಥಿಗಳ ಮೂಲ ದಾಖಲಾತಿ ಸಮಯದಲ್ಲಿ ಸಂಬಂಧಪಟ್ಟ ಪ್ರಮಾಣ ಪತ್ರವನ್ನು ಸಲ್ಲಿಸದೇ ಇದ್ದಲ್ಲಿ ಇಂಥ ಅಭ್ಯರ್ಥಿಗಳ ಅರ್ಹತೆ ಪರಿಗಣಿಸಲಾಗುವುದಿಲ್ಲ. ಯಾವುದಾದ್ರೂ ಮೂಲ ದಾಖಲಾತಿಯನ್ನು ನೀವು ಬಿಟ್ಟಿದ್ರೆ, ಹೋಗಿಬಿಟ್ರೆ ನಿಮ್ಗೆ ಅವು ಯಾವುದು ನಿಮ್ಮ ಅರ್ಹತೆ ಅಂತಂದು ಅವರು ಘೋಷಣೆ ಮಾಡೋದಿಲ್ಲ. ಅದಕ್ಕೆ ನಾನು ಏನು ಹೇಳ್ತಾ ಇದ್ದೀನಿ, ನೀವು ಮೇಲಿನ ಮಾರ್ಗಸೂಚಿಗಳನ್ನು ಮತ್ತು ಸೂಚನೆಗಳನ್ನು ಸರಿಯಾಗಿ ನೀವು ನೋಡ್ಕೊಂಡ್ಬಿಟ್ಟು ಹೋಗಬೇಕಾಗತ್ತೆ. ಮತ್ತು ಪ್ರಾಧಿಕಾರ ನಿಗದಿಪಡಿಸಿರುವ ದಿನಾಂಕದಲ್ಲಿ ಅಭ್ಯರ್ಥಿಗಳು ದಾಖಲಾತಿನ ಪರಿಶೀಲನೆಗೆ ಒಳಪಡಬೇಕಾಗುತ್ತೆ, ನೆನಪಿರಲಿ. ಅವಕಾಶ ನೀಡಿರ್ತಾರೆ, ಅದೇ ಅವಕಾಶಕ್ಕೆ ಸಂಬಂಧಪಟ್ಟಂಗೆ ನೀವು ನಿಮ್ಮ ಪ್ರಮಾಣ ಪತ್ರವನ್ನು ಸಲ್ಲಿಸಿ ಮತ್ತೊಮ್ಮೆ ಅವಕಾಶ ನೀಡೋಕೆ ಅವಕಾಶ ಅವರು ಕೊಡೋದಿಲ್ಲ. ಸಾಧ್ಯ ಆದಷ್ಟು ಅದೇ ಅವಕಾಶವನ್ನು ಬಳಸ್ಕೋಬೇಕಾಗತ್ತೆ. ಮತ್ತು ಅಭ್ಯರ್ಥಿ ಮೂಲ ದಾಖಲೆ ಸಮಯದಲ್ಲಿ ಸಂಬಂಧಪಟ್ಟಂಥ ಪ್ರಮಾಣ ಪತ್ರ ಹಾಜರುಪಡಿಸತಕ್ಕದ್ದು. ನೀವು ಸಂಪೂರ್ಣ ಎಲ್ಲ ಮಾಹಿತಿಯನ್ನು ಕಡ್ಡಾಯವಾಗಿ ಓದಿಕೊಂಡು ಅದಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ನಿಮಗೆ ಒಂದು 7ನೇ ಸೂಚನೆ ಇದೆ ನೋಡಿ. ದಾಖಲಾತಿ ಪರಿಶೀಲನೆಯನ್ನು ಕರ್ನಾಟಕ ಪ್ರಾಧಿಕಾರ ಕಚೇರಿ, 18ನೇ ಕ್ರಾಸ್, ಸಂಪಿಗೆ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು 560012 ಈ ಒಂದು ನಡೆಸಲಾಗುವುದು. ಈ ಸ್ಥಳಕ್ಕೆ ಹೋಗಬೇಕಾಗತ್ತೆ ನೀವು ಕಡ್ಡಾಯ. ಈ ಸ್ಥಳದಲ್ಲೇ ಅದು ಆಗುತ್ತೆ, ನೆನಪಿರಲಿ. ಬಿಟ್ಟು ಬಿಡದೆ ಅಲ್ಲಿಗೆ ಹೋಗಬೇಕು. ಧನ್ಯವಾದಗಳು. ನಿಮ್ಮೆಲ್ಲರಿಗೂ ಒಂದು ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ಏನಾದರೂ ಅನಿಸಿದ್ದಲ್ಲಿ ಕಮೆಂಟ್ಸ್ ಮಾಡಿ ಮತ್ತು ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ದಯವಿಟ್ಟು ನಿಮ್ಮ ಎಲ್ಲ ಫ್ರೆಂಡ್ಸ್ಗೆ ನನ್ನ ಒಂದು ಚಾನಲನ್ನು ಶೇರ್ ಮಾಡಿ. ಸಾಧ್ಯ ಆದಷ್ಟು ನಿಮ್ಮ ಸಪೋರ್ಟನ್ನು ನನಗೆ ನೀಡಿ.